ಸ್ವಾದನ ಅಲ್ಲ ನೋಡ ಕಾಸೆ ನಿಮ್ ಸ್ವಾದರ ಮಾವ ಹಂಗಲ್ಲ ಲೈಟ್ ಹಾಕುದ್ರೂ ಹಾಕ್ಲಿಲ್ಲ ಅಂದ್ರೆ ಇಲ್ಲ ಸಾಕರ್ಸಪ್ ಮಾವ ಅಂತ ಪರ್ಸಪ್ ಮಾವನ ಅವ ನೋಡಲ್ಲ ಹೆಂಗಂತ ಪುಷ್ಪರಾಜ್ ಹೀರೋ ಹೀರೋ ಅಯ್ಯೋ ಹೀರೋ ಅಲ್ಲ ಅವನ ಕೈಯ ಸಿಕ್ಕಿ ಅಂದ್ರೆ ನಾಯಿ ಕೈ ಹಿಟ್ಟಿನ ಚೆಲ್ ಸಿಕ್ಕಾಗತ್ತ ನಿನ್ನ ಹರ್ವಾ ಓ ಹಲೋ ಏನಂತಾರೆ ನೋಡಿ ನಮ್ಮ ಅಂತಂದ್ರು ಲಕ್ಷ್ಮಿ ಬಿಜಾಪುರ ಅಂತ ಅಣ್ಣ ಹೌದ ಅಲ್ಲಿ ಮತ್ತು ಹೌದು ಹೌದು ಮತ್ತು ನಾವು ಅವ್ರಿಗೆ ಹೇಳಿ ಮತ್ತು ನನಗೆ ಯೂಟ್ಯೂಬ್ ಚಾನಲ್ ನೋಡ್ರಿ ಸಬ್ಸ್ಕ್ರೈಬ್ ಮಾಡ್ರಿ ಲೈಕ್ ಮಾಡಿರಿ ಅವ್ರೇಕೆ ನೋಡ್ಬೇಕು ಮತ್ತು ನೋಡ್ಬೇಕಲ್ಲ ಮತ್ತು ಅವ್ರಿಗೋಸ್ಕರ ನಾವು ಹಾಡ್ತಿರ್ತೀವಿ ಸಪೋರ್ಟ್ ಮಾಡ್ಲಿ ಅಂತ ಏನಂತ ಅಂತ ಹೇಳಿದ್ ನೀಟೊ ಇಲ್ಲ ಕಾಲಕ್ಕೆ ಹೊಳಿಕಿ ಮಾ ಹಳದಿ ಅರಿ ಯಾಕ ಯಾಕ ಹಸುರು ನೆಡಂಗಿಲ್ಲನ ಅದು ನನ್ನ ತೋರಿ ಕಲರ್ ನಾ ಹಳದಿ ಆಕೀನಂತ ಹಳ್ದಿ ಏನಾಯತೇ ನೀ ಉಳ್ಳು ನಾ ಇಟ್ಕೊತನ ನೆನಪ ಇಲ್ಲ ನನಗೆ ಅದು ಮಖಾ ನೋಡ ತೋತ ಡಾಬರಿಯಾಗೈತಿ ಅವ ನಾ ನೋಡಿಟ್ಟು ಚಂದಾಗಿ ಮೇಕ ಮಾಡಿದ ಬಂದೀನಿ ಅವ ನಿನಗೆ ಅನ್ನಬಕ ಏನು ಸೋದ್ರ ಮಾಬೇಕ ನೀ ಬರ್ತಾಳಂತಿ ನಮ್ಮನೆ ಲೈಟ್ ಹಾಕ್ಯಾನ ಅವ ಬರಿ

ನಾನು ಏನ್ ಎಂತ ಪಳ ಪಳ ಹೊಳೆಯಾರ ಯಾರು ನೋ ನಮ್ ಕಾಕ ಪಟಕದ ಎತ್ತ ಚಂದ ಕಾಣತನ ಕತ್ತಲ್ಲ ಕುಂದ್ರು ಎದ್ ಹೆಂಗ್ ನೋಡ ಅದು ಪಕ್ಕ ಕಲರ್ ಪಕ್ಕ ಒರಿಜಿನಲ್ ಅದ ಮಾಟ್ಟ ಮಾವ ಯಾಕ ಯಡೋದ್ ಬಾಂಕ ನೋಡ ಇಲ್ಲ ಇವತ್ ನೀವು ಬಾವು ಅಂದ್ರೆ ಏನು ಅದನ್ ಬ್ಯಾಡ ಕೇಳುವಡ ಅದ ನಮ್ ಗಂಡೋಡ್ರೋಲ್ಡೋ ಐತದ ಯಾರು ಬಂದಿಲ್ಲ ಇಲ್ಲ ನಮ್ಮ ಅತ್ತಂಗಿಲ್ಲ ಅವ ಅಪ್ಪ ಒಬ್ರು ಇಲ್ಲ ಅವಿ ಯಾರು ಇಲ್ಲ ಯಾಕಿಲ್ಲ ಸ್ವಲ್ಪ ಲೈಟ್ ಅಪ್ಪ ಸ್ವಲ್ಪ ಅಕಡೆ ತಿರು ಹೊರಕ್ಕೆ ತಿರು ಮಾತಾಡ ಅವರ ಅಕ್ಕರ ಅಂತ ಹೇಳದರನ ಯವ್ವ ಅಕ್ಕ ಯವ್ವ ಅಕ್ಕ ತಂಗಿ ತಂಗಿ ಬಿಜಾಪುರಲಿದ ಬಂದ ಹೋಗೋ ಎಲ್ಲರೂ 10 ರೂಪಾಯಿ ಕೊಡ್ರಿ ಊರಿಗೆ ಅಕ್ಕ ನಾನು ಪ್ರೀತಿಯಿಂದ ಕರಾತಿನ ಅವರಿಗೆ ಎಲ್ಲ ಒಬ್ರು ಏನು ಹೈನು ಇಲ್ಲ ಒಂದ ಸಲ ಜೋಡಿ ಚಪಾತಿ ಅಟ್ರಿ ಅಡಿ ಅಂಬತ್ತ ಸಾಕ್ ಬಿಡ್ರಿ ನಾಳೆ ರೊಟ್ಟಿ ಪಟ್ಟಿ ಮಾಡಬೇಕು

ಬಂದ ಹತ್ತಿರ ಅವು ಚೆನ್ನಮ್ಮ ನಾವು ದಯವಿಟ್ಟು ಅವ್ರ ಹೆಸರು ತೆಗಿಬೇಡ ಯಾಕ ಅವರೆಲ್ಲ ನಾಡಿಗಾಗಿ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಮಡದು ಹೋದಂಥ ಮಹನೀಯರ ಹೆಸ್ರು ನೀನು ಹೇಳ್ಬೇಡ್ಯಾವ ಆ ಯಾಕ ಹೌದು ಮತ್ತು ನಾವು ನಿನ್ನ ಹೊಲಿಸ್ಕೋಬೇಡ ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ರು ನೀವು ನಮ್ಮ ಹುಡುಗರು ಗೋರಿ ಕಟ್ಟಾಕಂತನ ನೀವು ಕೊಡಾಕತ್ತೀರಿ ದಯವಿಟ್ಟು ನಿನ್ನ ಕೈ ಮುಗೀತೀನವ ಆ ವೀರ ಒಣತಿಯರಿಗೆ ನಿನ್ನ ಹೊಲಿಸ್ಕೊಬೇಡ್ ನೀ ನಾವು ಎತ್ತು ಎಷ್ಟು ಜನಗ ಜನ್ಗೆ ಉದ್ಧಾರ ಮಾಡೀವ ಅಂತಂದ್ರ ಉದ್ಧಾರ ಮಾಡ್ತೀವಿ ನಾವು ಯಾವ್ದು ಕೆಟ್ಟದಾಗ ಮಾಡ್ತಿರ್ತಿರಲ್ಲ ಅದು ತಿಳುವಳಿಕೆಯಿಂದ ಹಿಂಗೆ ಹಿಂಗಪ್ಪಾ ಹಿಂಗೆ ಮಾಡ್ರಿ ಹೆಂಗ್ ಮಾಡ್ರಿ ಅಂತ ತಿಳುವಳಿಕೆದಿಂದ ಹೇಳ್ಕೊಟ್ಟಿರ್ತೀವಿ ನಾವು ಹಿಂಗ ಮಾಡಿ ಮಾಡಿ ಅಳ್ಳಾಡಿಸ್ತಾರ ಅವ್ರು ಹೌದಿಲ್ಲ ಹೇಳ್ಕೊಟ್ಟೀವಿ ನಿಮಗೆ ಆ ಹಂಗೆ ಮಾಡಬೇಡ್ರಿ ಹಿಂಗ್ ಮಾಡಬೇಡ್ರಿ ಅಂತ ಹೇಳಿ ನಮ್ಮ ಚಪ್ಪಲಿ ವರ್ಷ ನಿಮ್ಮಂದಿ ಅಕ್ಕ ನಮ್ಮ ತಂಗದ ಇಟ ಏ ಅಕ್ಕ ನಮ್ಮ ಕೈ ನೋಡಿ ನೋಡೋಣ ಎಲ್ಲಿ ಬರ್ಬೇಕವ್ರ ಚಪ್ಪಳೆ ಬರ್ಲಿ ಹಂಗರ ಬರ್ರಿ ಅಂದ್ರೆ ಅದು ಕೋಲ್ಡ್ ಹಂಗಲ್ಲದ ಅದೇನು ಇದ್ ಕಣದ್ ಗೊತ್ತಾಗಬೇಕನ ಮುಂಜಾಲ ಕಾಕೊಂಡು ಊರ್ ಶ್ಯಾಡಿಗೋಗ

ಅಷ್ಟನೋ ಹದಿ ಇಲ್ಲ ಹಗುರಿಲ್ಲ ಮತ್ತೆ ತಿಳ್ಕೊಂಡಂಗಾ ಏನು ನಿಮಗ ಅರ್ಥ ಇದೆ ನೋಡಿನಲ್ಲ ಹಾ ಮತ್ತೆ ನೋಡ್ಲ ಏನು ಬೌಕ ಮಾವನ ಹೆಸರನ್ನ ಗೊತ್ತಾಗ್ಲಿಲ್ಲ ನನಗೆ ಯಾ ಕಾಕನ ಹೆಸರೇನೋ ಅಣ್ಣ ಹೆಸರೇನೋ ಹೆಸರೇನೋ ಸಿದಪ್ ಮುತ್ಯ ಸಿದಪ್ ಏ ಅಲ್ತಡಿ ಪರಶಪ್ ಮಾವ ಅಂತ ಅನಿ ಪರಶಪ್ ಮಾವಣ್ಣ ಪರಶಪ್ ಮಾವ ಹಾಯ್ ಅವನ್ನ ನೋಡಲಿ ಹೆಂಗ್ ಪುಷ್ಪರಾಜ್ ಹೀರೋ ಹೀರೋ ಅಯ್ಯೋ ಹೀರೋ ಅಲ್ಲ ಅವನ ಕೈಯ ಸಿಕ್ಕಿ ಅಂದ್ರೆ ನಾಯಿ ಕೈ ಹಿಟ್ಟಿನ ಚೆಲ್ ಸಿಕ್ಕಾಗತ್ತ ತಡಿ ಒಂದ್ ನಿಮಿಷ ಪರೀಕ್ಷೆ ಆಗಿ ಹೋಗ್ಬಿಡ್ಲಿ ಹೌದಾ ಲಕ್ಷ್ಮಿ ನೋಡಕ್ ಬಂದ್ರ ಎಷ್ಟು ಮಂದಿ ಇದ್ರಿ ಕೈ ಹತ್ರ ಅವ್ ಚಪ್ಪಾಳಿ ಬಿಡ್ರಿ ಎಷ್ಟು ಮಂದಿ ಬಂದಿರಿ ಅಯ್ಯೋ ಈ ಸೇವಾ ಸಾಕ್ರಿ ಬೈ ಹೊ ನಮ್ಮನ್ ನೋಡಕ್ ಎಷ್ಟು ಮಂದಿ ಬಂದಿರಿ ಬೇಡ ನೀ ನೀದ್ದು ಸತ್ತಂಗೆ ಇವತ್ತ ಆಮೇಲೆ ಹೋಗುವಾಗ ಬರ್ತಿರಲ್ಲ ಅಕ್ಕ ಅಕ್ಕ ಅಂತಂದ್ಬಿಟ್ಟು ಅವಾಗ ನೋಡ್ಕೊಂತೀನಿ ಹ ನಾನು ನೋಡಕ್ಕೆ ಜನ ಬಂದಿರಿ ನಾವ್ ಹೆಣ್ಮಕ್ಳ ಅದಾರ ಹೆಣ್ ಹೆಣ್ಮಕ್ಳ ಹ ಹೆಣ್ಮಕ್ಳ ಅದಾರ ಅಲ್ಲಿ ಕೈ ಹತ್ಲಾಕತ್ತಾರ ಅವ್ರ ಹೊಡಿ ಒಂಬತ್ತು ಬೆಂಕಿ ಹೋಗಿ ನಮ್ಮ ತಂಡದ